ಕೊಟ್ಟಿದ್ದಾರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಪಕ್ಷದ ಹೈಕಮಾಂಡ್ ದೂರು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಏನು ಗೊತ್ತಿಲ್ಲ. ಹಿಂದೆ ನಾವು ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ಜೊತೆಲೇ ಮಾಡಿದ್ವಿ.
ಹ್ಮ್.
ಅದಕ್ಕೆ ಮೊದಲು ಒಂದಷ್ಟು ನಾಲ್ಕು ಗ್ರಾಮ ಪಂಚಾಯತಿ ಚುನಾವಣೆಗಳು ಬಂತು ಜಮಕೋಟೆ ಭಾಗದಲ್ಲಿ. ಅದನ್ನು ಸಹ ನಾವು ರಾಜೀವ್ ಇಬ್ಬರ ಜೊತೆಲೇ ಮಾಡಿದ್ದಾಗಿತ್ತು. ಎಲ್ಲೋ ಒಂದಷ್ಟು ವ್ಯತ್ಯಾಸಗಳೇನೋ ಇರೋಂಥದ್ದು ಅವರ ಮಾತಲ್ಲಿ ಸ್ಪಷ್ಟ ಆಯಿತು. ಏನಾದರೂ ಆ ವ್ಯತ್ಯಾಸಗಳಿದ್ದರೆ ನಾವು ಅವ್ರು ಕೂತು ಬಗೆಹರಿಸ್ಕೊಳ್ಳೋಂಥದ್ದು, ಅದನ್ನು ಸರಿಪಡಿಸ್ಕೊಂಡು ಮುಂದೆ ಒಗ್ಗಟ್ಟಾಗಿ ಹೋಗೋಂಥ ಕೆಲಸ ಆಗ್ತದೆ. ಹಾಗಾಗಿ ಅದಕ್ಕೆ ಹೆಚ್ಚು ಪುಷ್ಟಿ ಕೊಡೋಂಥದ್ದು.
ಕೊಟ್ಟಿದ್ದಾರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಪಕ್ಷದ ಹೈಕಮಾಂಡ್ ದೂರು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಏನು ಗೊತ್ತಿಲ್ಲ. ಹಿಂದೆ ನಾವು ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ಜೊತೆಲೇ ಮಾಡಿದ್ವಿ.
ಹ್ಮ್.
ಅದಕ್ಕೆ ಮೊದಲು ಒಂದಷ್ಟು ನಾಲ್ಕು ಗ್ರಾಮ ಪಂಚಾಯತಿ ಚುನಾವಣೆಗಳು ಬಂತು ಜಮಕೋಟೆ ಭಾಗದಲ್ಲಿ. ಅದನ್ನು ಸಹ ನಾವು ರಾಜೀವ್ ಇಬ್ಬರ ಜೊತೆಲೇ ಮಾಡಿದ್ದಾಗಿತ್ತು. ಎಲ್ಲೋ ಒಂದಷ್ಟು ವ್ಯತ್ಯಾಸಗಳೇನೋ ಇರೋಂಥದ್ದು ಅವರ ಮಾತಲ್ಲಿ ಸ್ಪಷ್ಟ ಆಯಿತು. ಏನಾದರೂ ಆ ವ್ಯತ್ಯಾಸಗಳಿದ್ದರೆ ನಾವು ಅವ್ರು ಕೂತು ಬಗೆಹರಿಸ್ಕೊಳ್ಳೋಂಥದ್ದು, ಅದನ್ನು ಸರಿಪಡಿಸ್ಕೊಂಡು ಮುಂದೆ ಒಗ್ಗಟ್ಟಾಗಿ ಹೋಗೋಂಥ ಕೆಲಸ ಆಗ್ತದೆ. ಹಾಗಾಗಿ ಅದಕ್ಕೆ ಹೆಚ್ಚು ಪುಷ್ಟಿ ಕೊಡೋಂಥದ್ದು.